ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, 3/3/2024 ಅಂದರೆ ಭಾನುವಾರ ನಮಗೆ ಅಷ್ಟಮಿ ಇದೆ. ಭಾನುವಾರದ ದಿನ ನೀವು ಈ ವಾರಾಹಿ ದೇವಿಯ ಮಂತ್ರವನ್ನು ನೀವು ಯಾರು ಕಷ್ಟದಲ್ಲಿರ್ತೀರ ನೋಡಿ, ಅಂಥವರು ಅಮ್ಮನನ್ನು ನೆನೆದು ನೀವು ಈ ಮಂತ್ರವನ್ನು ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ದಿನಕ್ಕೆ 108 ಬಾರಿ ಜಪಿಸ್ಬೇಕಾಗತ್ತೆ. ಎಷ್ಟು ದಿನ ಹೇಳ್ಕೊಬೇಕು ಅನ್ನೋದಾದರೆ 9 ದಿನ ಕಂಟಿನ್ಯೂಸ್ ಆಗಿ ಹೇಳ್ಕೊಬೇಕು ಸ್ನೇಹಿತರೆ. ಈಗ 3ನೇ ತಾರೀಕು ಅಷ್ಟಮಿ ದಿನ ಶುರು ಮಾಡಿರ್ತೀರ, ಕಂಟಿನ್ಯೂಸ್ ಆಗಿ 9 ದಿನ ನೀವು ಒಂದೇ ಜಾಗದಲ್ಲಿ ಕೂತ್ಕೊಂಡು ನೀವು ಒಂದೇ ಸಮಯದಲ್ಲಿ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಅಮ್ಮನ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಇರುವಂತಹ ಕಷ್ಟಗಳು ಏನು ಕಷ್ಟ ಇದೆ ಅಂತ ನೀವು ನೆನೆಸ್ಕೊಂಡು ಹೇಳ್ಕೊಂಡಿರ್ತೀರಲ್ಲ, ಆ ಕಷ್ಟಗಳೆಲ್ಲ 10ನೇ ದಿನದಿಂದನೇ ಅಮ್ಮ ನಿಮಗೆ ಪರಿಹಾರ ಅನ್ನೋದು ಕೊಡೋಕ್ಕೆ ಶುರು ಮಾಡ್ತಾಳೆ. ಹಾಗಾಗಿ ನೀವು ಕಂಟಿನ್ಯೂಸ್ ಆಗಿ 9 ದಿನ ಹೇಳ್ಕೊಬೇಕಾಗತ್ತೆ. ಯಾರ ಮನೆಯಲ್ಲಿ ವಾರಾಹಿ ದೇವಿಯನ್ನು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ ಅಥವಾ ಮನೆಯಲ್ಲಿ ಅಮ್ಮನ ಮಂತ್ರಗಳನ್ನು ಹೇಳ್ತಾರೆ, ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಇರುತ್ತೆ ಸ್ನೇಹಿತರೆ. ನಿಮಗೆ ಎಂತಹ ಕಷ್ಟಗಳು ಬಂದ್ರೂ ಅಮ್ಮ ತೀರಿಸ್ತಾ ಹೋಗ್ತಾಳೆ. ಮನೇಲಿ ಎಲ್ಲರೂ ಅಮ್ಮನ ಪೂಜೆ ಮಾಡಬೇಕು, ಮಂತ್ರ ಹೇಳ್ಕೊಬೇಕು ಅಂತ ಏನಿಲ್ಲ. ಆದರೆ ಮನೇಲಿ ಒಬ್ಬರು ಹೇಳಿದ್ರು ಸಾಕು ಸ್ನೇಹಿತರೆ, ಮನೇಲಿ ಇರೋ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಮನಸ್ಫೂರ್ತಿಯಾಗಿ ಅಮ್ಮನನ್ನು ಬೇಡ್ಕೊಬೇಕು. ಅಮ್ಮ ನನಗೆ ಈ ಥರ ಕಷ್ಟಗಳಿದೆ ತೀರ್ಸಮ್ಮ ಅಂತ ನೀವು ಅಮ್ಮನ ಹತ್ರ ಶರಣಾಗತಿ ಆದರೆ ಅಮ್ಮ ಖಂಡಿತ ಎಲ್ಲರ ಕಷ್ಟಗಳನ್ನು ತೀರಿಸ್ತಾಳೆ. ಅದರಲ್ಲೂ 9 ದಿನ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ 10ನೇ ದಿನದಿಂದಲೇ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ, ನಿಮ್ಮ ಏನು ಕಷ್ಟ ಅಂತ ಹೇಳ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಂಡಿದ್ರಿ ಆ ಕಷ್ಟಗಳೆಲ್ಲ ಬಗೆಹರಿತಾ ಬರುತ್ತೆ. ತುಂಬ ಜನ ಆಫೀಸ್ಗೆ ಹೋಗ್ತಾ ಇರ್ತಾರೆ, ಆಫೀಸಲ್ಲಿ ಮೇಲಧಿಕಾರಿಗಳ ಕಿರುಕುಳ ಅಂತೂ ಇದ್ದೇ ಇರುತ್ತೆ. ಅದರಲ್ಲೂ ನಾನು ಕೆಲಸ ಬಿಡಬೇಕು ಅಂತಂದರೆ ಮತ್ತೆ ಇನ್ನೊಂದು ಕೆಲಸ ಸಿಗಬೇಕು, ಅದು ಕೂಡ ಆಗ್ತಾ ಇರಲ್ಲ. ಅಥವಾ ನಮ್ಗೆ ಯಾವುದೇ ಒಂದು ಪ್ರಮೋಷನ್ ಆಗಲಿ ಅಥವಾ ಎಲ್ಲರ ಮುಂದೆನೂ ನಮಗೆ ಇನ್ಸಲ್ಟ್ ಮಾಡ್ತಾ ಇರ್ತಾರೆ ಆಫೀಸ್ಗಳಲ್ಲಿ, ಈ ಥರ ಕೂಡ ನಡೀತಾ ಇರ್ತಾರೆ. ಇಂಥವರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಮಕ್ಕಳು ಎಕ್ಸಾಮ್ಸು ಹತ್ರ ಬರ್ತಾ ಇದೆ, ಚೆನ್ನಾಗಿ ಓದಬೇಕು, ಅವರು ಓದಿದ್ದು ಜ್ಞಾಪಕದಲ್ಲಿ ಇಟ್ಕೊಬೇಕು, ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅಂದ್ರೂ ಈ ಮಂತ್ರವನ್ನು ಮಕ್ಕಳ ಕೈಲೂ ಹೇಳಿಸ್ಬೋದು ಅಥವಾ ನೀವು ಕೂಡ ಹೇಳ್ಕೊಬೋದು ಸ್ನೇಹಿತರೆ. ಇನ್ನು ಮನೆಯಲ್ಲಿ ತುಂಬಾ ಹಣದ ಸಮಸ್ಯೆ ಇದ್ದರೆ, ಕೊಟ್ಟಂಥ ಹಣ ನನಗೆ ವಾಪಸ್ ಬರ್ತಾನೆ ಇಲ್ಲ, ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಆದರೆ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ಹಣ ಕೊಡಬೇಕು ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ವಿದೇಶಕ್ಕೆ ಹೋಗಬೇಕು ಆಗ್ತಾನೇ ಇಲ್ಲ, ವೀಸಾ ಪಾಸ್ಪೋರ್ಟ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ, ಸಣ್ಣ ಸಣ್ಣ ವಿಷಯಕ್ಕೂ ಗಂಡ ಹೆಂಡತಿ ಮಧ್ಯೆ ಜಗಳಗಳಾಗ್ತಾ ಇರುತ್ತೆ, ತುಂಬ ಜನದ ಸಮಸ್ಯೆ ಇದೆ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬ ಇದು ಎಲ್ಲ ಯಾಕೆ ಬರುತ್ತೆ ಅನ್ನೋದಾದರೆ, ತುಂಬಾ ಹಣದ ಸಮಸ್ಯೆ ಇದ್ರೇ ಈ ಚಿಕ್ಕ ಚಿಕ್ಕ ಜಗಳಗಳು ಆಗ್ತಾ ಇರುತ್ತೆ, ಒಂದೊಂದಕ್ಕೂ ಸಣ್ಣ ಸಣ್ಣ ಜಗಳಗಳು ಆಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಹಣದ ಸಮಸ್ಯೆಯನ್ನು ಬಗೆಹರಿಸಮ್ಮ ಅಂತ ನೀವು ಎಂತಹ ಕಷ್ಟ ಇದ್ದರೂ ಅಥವಾ ನಾವು ಏನೇ ದುಡಿದ್ರು ಎಷ್ಟೇ ತೊಗೊಂಬಂದರೂ ಯಾಕೋ ಮನೇಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ, ದುಡ್ದಿದ್ದ ದುಡ್ಡೆಲ್ಲ ನಾನು ಆಸ್ಪತ್ರೆಗೆ ಇಡ್ತಾ ಇದ್ದೀನಿ, ಯಾವಾಗಲೂ ಅನಾರೋಗ್ಯದ ಸಮಸ್ಯೆ, ಮನೇಲಿ ಒಬ್ಬರಾದ್ಮೇಲೆ ಒಬ್ಬರು ಆಸ್ಪತ್ರೆಗೆ ಹೋಗ್ತಾ ಇರ್ತಾರೆ, ಏನೋ ಒಂದು ಟ್ರೀಟ್ಮೆಂಟ್ ತೊಗೊತಾನೆ ಇರ್ತೀರಿ, ಹಣ ಎಲ್ಲ ಖರ್ಚಾಗ್ತಾ ಇದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇಂಥವರು ಕೂಡ ನಿಮಗೆ ಎಂತಹ ಕಷ್ಟ ಇದ್ದರೂ ಸ್ನೇಹಿತರೆ, ಪ್ರತಿದಿನ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಅಷ್ಟಮಿ ನಮಗೆ ಭಾನುವಾರ ಬಂದಿದೆ. ನೀವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊತೀನಿ ಪ್ರತಿದಿನ 9 ದಿನ ಅನ್ನೋದಾದರೆ ನೀವು 9 ದಿನವೂ ಬೆಳಗ್ಗೆನೇ ಒಂದೇ ಸಮಯದಲ್ಲಿ ಎದ್ದು ಒಂದೇ ಜಾಗದಲ್ಲಿ ಕೂತ್ಕೊಂಡು ನೀವು ಹೇಳ್ಕೊಬೇಕಾಗತ್ತೆ. ಇದಕ್ಕೇನು ಸ್ನಾನ ಮಾಡಿ ಹೇಳ್ಕೊಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು ಜಾಗದಲ್ಲಿ ಒಂದು ಮಂಚದ ಮೇಲೆ ಕೂತ್ಕೊಂಡು ಹೇಳ್ಕೊಳಕ್ಕೆ ಹೋಗ್ಬಿಡಿ. ಒಂದು ಚಾಪೆ ಅಥವಾ ಒಂದು ಮಣೆ ಅಥವಾ ಒಂದು ಚೇರ್ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಅದು ಒಂದೇ ಜಾಗದಲ್ಲಿ ಪರ್ಟಿಕ್ಯುಲರ್ ನೀವು ಒಂದು ಜಾಗದಲ್ಲಿ ಕೂತ್ಕೊಂಡು ನಾವು ಹೇಳ್ಕೊಳ್ಳೋದ್ರಿಂದ ಆ ಮಂತ್ರ ಸಿದ್ಧಿ ಬೇಗ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಒಂದೇ ಜಾಗದಲ್ಲಿ ಕೂತ್ಕೊಂಡು ಹೇಳ್ಕೊಬೇಕಾಗತ್ತೆ. ಇಲ್ಲ ನನಗೆ ಬೆಳಗ್ಗೆ ಹೇಳ್ಕೊಳಕ್ಕಾಗಲ್ಲ, ಕೆಲಸ ತುಂಬ ಇರುತ್ತೆ, ನಾನು ಆಫೀಸ್ಗೆ ಹೋಗಬೇಕು, ಮನೆಯಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಈ ಥರದ್ದೆಲ್ಲ ಇರೋರು ನೀವು ಸಾಯಂಕಾಲ ಇನ್ನೇನು ರಾತ್ರಿ ಮಲಗೋ ಸಮಯದಲ್ಲಿ ಕೂಡ ಹೇಳ್ಕೊಬೋದು. ಆಗಲೂ ಕೂಡ ಪರ್ಟಿಕ್ಯುಲರ್ ಒಂದೇ ಸಮಯದಲ್ಲಿ ನೀವು ಈಗ 10 ಗಂಟೆಗೆ ಹೇಳ್ಕೊತೀರ ಅಂದರೆ 9 ದಿನವೂ ನೀವು 10 ಗಂಟೆಗೇ ಹೇಳ್ಕೊಬೇಕಾಗತ್ತೆ. ಅದು ಒಂದೇ ಜಾಗದಲ್ಲಿ ಕೂತ್ಕೊಂಡು ಹೇಳ್ಕೊಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ 10ನೇ ದಿನ ನೀವೇನು ಸಮಸ್ಯೆ, ನಿಮಗೇನು ಕಷ್ಟ ಇದೆ ಅಂತ ಈ ಮಂತ್ರವನ್ನು ಅಮ್ಮನನ್ನು ನೆನ್ಕೊಂಡು ನೀವು ವಾರಾಹಿ ದೇವಿ ನನಗೆ ಈ ಥರ ಕಷ್ಟ ಇದೆ, ಈ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ವಾರಾಹಿ ದೇವಿಯನ್ನು ಬೇಡಿಕೊಂಡು ಈ ಮಂತ್ರವನ್ನು ನೀವು 108 ಸಾರಿ ಹೇಳಬೇಕಾಗತ್ತೆ. ಒಂದು ಜಪಮಾಲೆ ಇಟ್ಕೊಳ್ಳಿ, ಅದರಲ್ಲಿ 108 ಮಣಿ ಇರುತ್ತೆ. ಕಮಲದ ಮಣಿ ಆಗಲಿ ಅಥವಾ ತುಳಸಿ ಮಣಿ ಆಗಲಿ, ಇದರಲ್ಲಿ 108 ಇರುತ್ತೆ. ಈ ಮಣಿಯನ್ನು ನೀವು ಕೌಂಟ್ ಮಾಡ್ತಾ ನೀವು 108 ಸಾರಿ ಹೇಳ್ಕೊಬೇಕಾಗತ್ತೆ. ತುಂಬಾ ಚಿಕ್ಕದಿದೆ ಸ್ನೇಹಿತರೆ ಮಂತ್ರ. ಹಾಗಾಗಿ 108 ಸಾರಿ ಹೇಳ್ಕೊಬೇಕು ಅಂದರೆ ನಮಗೆ ಒಂದು 5-10 ನಿಮಿಷ ಟೈಮ್ ಇದ್ದರೆ ಸಾಕು, ಆರಾಮ್ಸೆ ನಾವು ಹೇಳ್ಕೊಬೋದು. ಹಾಗಾಗಿ ಈ ಮಂತ್ರ ಹೀಗಿದೆ ನೋಡಿ. ಈ ಮಂತ್ರವನ್ನು ನೀವು ಎಲ್ಲಾದರೂ ಬರ್ಕೊಂಡು ಆಗಲಿ ಅಥವಾ ನೀವು ಮೊಬೈಲಲ್ಲಿ ನೋಡಿಕೊಂಡು ಕೂಡ ಹೇಳ್ಕೊಬೋದು. ಇಲ್ಲ ಬರ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಹೇಳೋದಕ್ಕೆ. ಹೀಗಿದೆ ನೋಡಿ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ತುಂಬಾ ಚಿಕ್ಕ ಮಂತ್ರ, ಇದನ್ನು 108 ಸಾರಿ ತುಂಬ ಈಸಿಯಾಗಿ ಹೇಳ್ಬೋದು. ಮಂತ್ರ ಹೀಗಿದೆ ನೋಡಿ. ಓಂ ಸಮಯೇಶ್ವರೇ ನಮಃ, ಓಂ ಸಮಯೇಶ್ವರೇ ನಮಃ, ಓಂ ಸಮಯೇಶ್ವರೇ ನಮಃ. ಸಮಯಕ್ಕೆ ಸರಿಯಾಗಿ ಅಮ್ಮ ಬಂದು ನಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸ್ತಾಳೆ ಅಂತಾರೆ ಸ್ನೇಹಿತರೆ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ನಿಮ್ಮ ಏನು ಕಷ್ಟ ಆಗಲಿದೆ ಅದನ್ನೆಲ್ಲ ಹೇಳ್ಕೊಂಡು ನೀವು ಈ ಮಂತ್ರವನ್ನು ನೀವು 108 ಸಾರಿ 9 ದಿನ ಕಂಟಿನ್ಯೂಸ್ ಆಗಿ ಹೇಳೋದ್ರಿಂದ ನಿಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ಅಂದರೆ ನಿಮ್ಮ ಸಮಯಕ್ಕೆ ತಕ್ಕನಂಗೆ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಮನೇಲಿ ಒಬ್ಬರು ಹೇಳ್ಕೊಂಡ್ರೆ ಸಾಕು, ಎಲ್ಲರೂ ಹೇಳ್ಕೊಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಯಾರಾದರೂ ಒಬ್ಬರು ಹೇಳ್ಕೊಂಡ್ರು ಸಾಕು, ಮನೇಲಿ ಇರೋರು ಕಷ್ಟಗಳೆಲ್ಲನೂ ತೀರುತ್ತೆ. ಇನ್ನು ಪೀರಿಯಡ್ಸ್ ಆದ ಟೈಮಲ್ಲಿ ಹೇಳ್ಬೋದಾ ಅಂದರೆ ಇಲ್ಲದನ್ನು ಹೇಳೋಂಗಿಲ್ಲ ಸ್ನೇಹಿತರೆ. ಇದು ತುಂಬಾ ಪವರ್ಫುಲ್ ಮಂತ್ರ. ಹಾಗಾಗಿ ನಾನೇ ಹೇಳ್ತೀನಿ, ಪೀರಿಯಡ್ಸ್ ಆದಲ್ಲೂ ಹೇಳ್ಬೋದು ಅಂತ ಕೆಲವು ಮಂತ್ರಗಳನ್ನು ಹೇಳಿರ್ತೀನಿ. ಆದರೆ ಇನ್ನೂ ಕೆಲವು ಮಂತ್ರಗಳನ್ನು ಪೀರಿಯಡ್ಸ್ ಆದಲ್ಲಿ ಹೇಳಬಾರ್ದು, ನಾನ್ ವೆಜ್ ತಿಂದು ಹೇಳಬಾರ್ದು ಅಂತಲೂ ಹೇಳಿರ್ತೀನಿ. ಹಾಗಾಗಿ ಈ ಮಂತ್ರವನ್ನು ಕೂಡ ನೀವು ನಾನ್ ವೆಜ್ ತಿಂದು ಹೇಳಬೇಡಿ, ಹಾಗೆಯೇ ಪೀರಿಯಡ್ಸ್ ಆಗಿದ್ದರೂ ಹೇಳಬೇಡಿ ಸ್ನೇಹಿತರೆ. ನೀವು ಅಷ್ಟಮಿ ದಿನ ಶುರು ಮಾಡಿ. ಅಕಸ್ಮಾತು ಈಗ ಪೀರಿಯಡ್ಸ್ ಆಗಿದೆ ಮೇಡಮ್, ಮತ್ತೆ ಯಾವಾಗ ಹೇಳ್ಕೊಬೋದು ಅಂದರೆ ನೆಕ್ಸ್ಟು ಪಂಚಮಿ ಆಗಲಿ ಅಷ್ಟಮಿ ದಿನ ನೀವು ಶುರು ಮಾಡ್ಬೋದು. 9 ದಿನ ಕಂಟಿನ್ಯೂಸ್ ಆಗಿ ಹೇಳ್ಕೊಬೇಕಾಗತ್ತೆ. 2 ದಿನ ಆಗಿತ್ತು ನಾನು ಮಂತ್ರ ಹೇಳೋಕ್ಕೆ ಶುರು ಮಾಡಿದ್ದೀನಿ, ಪೀರಿಯಡ್ಸ್ ಆಗೋದೆ ಅಂತಂದರೆ, ಅಥವಾ ನಾನೆಲ್ಲೋ ಹೊರಗಡೆ ಹೋಗಬೇಕಾಗಿತ್ತು, ನಾನು ಹೋದೆ ಮಂತ್ರ ಹೇಳ್ಕೊಳಕ್ಕಾಗಲಿಲ್ಲ ಅನ್ನೋರು ನೀವು ನೆಕ್ಸ್ಟು ಅಷ್ಟಮಿ ದಿನ ನೀವು ಶುರು ಮಾಡಿ ಸ್ನೇಹಿತರೆ. ಕಂಟಿನ್ಯೂಸ್ ಆಗಿ ಅಷ್ಟಮಿ ದಿನ ಶುರು ಮಾಡಿ 9 ದಿನ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಅತಿ ಶೀಘ್ರವಾಗಿ ನಿಮ್ಮ ಸಮಸ್ಯೆಗಳೇನಿರುತ್ತೆ, ನಿಮ್ಮ ಕಷ್ಟಗಳೇನಿರುತ್ತೆ ಎಲ್ಲವನ್ನು ಅಮ್ಮ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಮ್ಮನನ್ನು ನಂಬಿ ನೀವು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಹೇಳ್ಕೊಳ್ಳಿ, ಖಂಡಿತ ವಾರಾಹಿ ದೇವಿ ನಿಮ್ಮನ್ನು ಕೈ ಬಿಡಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿನ ನಂಬಿ ತುಂಬ ಜನಕ್ಕೆ ಉಪಯೋಗ ಆಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ವಾರಾಹಿ ದೇವಿನ ನಂಬಿ ಖಂಡಿತ ನಿಮಗೂ ಕೂಡ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದೇ ಸರಿ ನನಗೆ ಪೂರ್ತಿ ಕಷ್ಟ ಬಗೆಹರಿಯುತ್ತಾ ಇಲ್ಲ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪವಾಗಿ ಬಗೆಹರಿತಾ ಬರುತ್ತೆ. ನಾವು ಒಂದು ಚಿಕ್ಕ ಸಮಸ್ಯೆ ಆದರೆ ಬೇಗನೆ ಬಗೆಹರಿಯುತ್ತೆ ಸ್ನೇಹಿತರೆ, ದೊಡ್ಡ ಸಮಸ್ಯೆ ಆದರೆ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ. ಹಾಗಾಗಿ ನೀವು ಅಮ್ಮನನ್ನು ನಂಬಿಕೆ ಇಟ್ಟು ನೀವು ಹೇಳೋದ್ರಿಂದ ನಿಮಗೆ ಖಂಡಿತ ವಾರಾಹಿ ದೇವಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಂತಲೇ ಹೇಳ್ಬೋದು. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆಯೇ ಯಾರ್ಯಾರ ಕಷ್ಟಗಳಿರುತ್ತೋ ಕಷ್ಟಗಳನ್ನೆಲ್ಲ ವಾರಾಹಿ ದೇವಿ ತೀರಿಸಲಿ ಅಂತ ಹೇಳ್ತಾ ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ ಸ್ನೇಹಿತರೆ. Thank you.